ಎಲ್ರಿಗೂ ನಮಸ್ಕಾರ. ಇವತ್ತು ಕನ್ನಡ ವ್ಯಾಕರಣದ ಒತ್ತಕ್ಷರಗಳ ಬಗ್ಗೆ ತಿಳ್ಕೊಳ್ಳೋಣ. ಒತ್ತಕ್ಷರಗಳು ಅಂದರೆ ಒಂದರ ಕೆಳಗಡೆ ಒಂದು ಈ ರೀತಿ ಅಕ್ಷರಗಳನ್ನು ಬರೆಯೋದು. ಕಾಕೆ ಕಾವತ್ತು, ಖಾಕೆ ಖಾವತ್ತು, ಇದೇ ರೀತಿ ಕ ಇಂದ ಳವರೆಗೆ ಒತ್ತಕ್ಷರಗಳು ಈ ರೀತಿನಲ್ಲಿ ಇರ್ತವೆ. ಓಕೆನಾ? ಎರಡು ವ್ಯಂಜನಗಳು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು ಸೇರಿ ಆಗುವ ಪದಕ್ಕೆ ಒತ್ತಕ್ಷರಗಳು ಎಂದು ಕರೆಯುತ್ತಾರೆ. ಉದಾಹರಣೆ ಅಸ್ತ್ರ, ಪುಸ್ತಕ, ಅತ್ತೆ ಇನ್ನು ಮುಂತಾದವುಗಳು. ಈ ಒತ್ತಕ್ಷರಗಳಲ್ಲಿ ಎರಡು ವಿಧ. ಮೊದಲನೇದು ಸಜಾತೀಯ ಒತ್ತಕ್ಷರಗಳು. ಸಜಾತೀಯ ಒತ್ತಕ್ಷರಗಳು ಅಂದರೆ ಒಂದೇ ಜಾತಿಯ ವ್ಯಂಜನಗಳು ಸೇರಿ ಆಗುವಂತಹ ಪದಗಳಿಗೆ ಸಜಾತೀಯ ಒತ್ತಕ್ಷರಗಳು ಎಂದು ಕರೆಯುತ್ತಾರೆ. ಉದಾಹರಣೆಗೆ ಅಮ್ಮ, ಇಲ್ಲಿ ಮಾಕೆ ಮಾವತ್ತು, ಅಕ್ಕ, ಇಲ್ಲಿ ಕಾಕೆ ಕಾವತ್ತು, ಬಟ್ಟೆ ಅಂದರೆ ಟಾಕೆ ಟಾವತ್ತು. ಅಂದರೆ ಒಂದು ಅಕ್ಷರಕ್ಕೆ ಅದೇ ಅಕ್ಷರ ಒತ್ತಕ್ಷರವಾಗಿ ಬರುವಂಥ ಅಕ್ಷರಗಳಿಗೆ ಸಜಾತೀಯ ಒತ್ತಕ್ಷರಗಳು ಅಂತ ಕರಿತೀವಿ. ಎರಡನೇದು ವಿಜಾತೀಯ ಒತ್ತಕ್ಷರಗಳು. ಅಂದರೆ ಬೇರೆ ಬೇರೆ ಜಾತಿಯ ವ್ಯಂಜನಗಳು ಸೇರಿ ಆಗುವಂತಹ ಪದಗಳಿಗೆ ವಿಜಾತೀಯ ಒತ್ತಕ್ಷರಗಳು ಎಂದು ಕರೆಯುತ್ತಾರೆ. ಉದಾಹರಣೆಗೆ ಸತ್ಯ, ಚಂದ್ರ, ವಿಸ್ಮಯ. ಇಲ್ಲಿ ನೋಡಿ ತಾಕೆ ಯಾವತ್ತು ಬಂದಿದೆ, ಚಂದ್ರಾಗೆ ದಾಕೆ ಇಲ್ಲಿ ರಾವತ್ತು ಬಂದಿದೆ, ವಿಸ್ಮಯದಲ್ಲಿ ಸಾಕೆ ಮಾವತ್ತು ಬಂದಿದೆ. ಅಂದರೆ ಒಂದು ಅಕ್ಷರಕ್ಕೆ ಬೇರೊಂದು ಅಕ್ಷರ ಒತ್ತಕ್ಷರವಾಗಿ ಬರುವುದನ್ನು ವಿಜಾತೀಯ ಒತ್ತಕ್ಷರಗಳು ಅಂತ ಕರಿತೀವಿ. ಇದಿಷ್ಟು ಒತ್ತಕ್ಷರಗಳು ಮತ್ತು ಅದರ ವಿಧಗಳು. ಮತ್ತೆ ಮುಂದಿನ ಕ್ಲಾಸಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.